Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ವಿಷ್ಣುವಿನಿಂದ ರಾಕ್ಷಸರ ಸಂಹಾರ, ಮಾಲಿಯ ವಧೆ, ಅಳಿದುಳಿದ ರಾಕ್ಷಸರ ಪಲಾಯನವೆಂಬ ಏಳನೆಯ ಸರ್ಗಕ್ಕೆ ಸ್ವಾಗತ. ನಾರಾಯಣ ಗಿರಿಂ ತೇತು ಗರ್ಜಂತೋ ರಾಕ್ಷಸಾಂಬುದಾಹ ವಂವ್ರಶುರಸ್ತ್ರವರ್ಷೇಣ ವರ್ಷೇಣಾವಾದ್ರಿಮಂಬುದಾಹ. ರಾಘವ, ಮೇಘಗಳು ಮಳೆಯಿಂದ ಪರ್ವತವನ್ನು ಮುಚ್ಚಿಬಿಡುವಂತೆ ಮೇಘರೂಪಿಗಳಾದ ರಾಕ್ಷಸರು ಮಳೆಯ ರೂಪವಾದ ಅಸ್ತ್ರಗಳಿಂದ ಗರ್ಜನೆ ಮಾಡುತ್ತಾ ಪರ್ವತದಂತೆ ಸ್ಥಿರವಾಗಿ ನಿಂತಿದ್ದ ನಾರಾಯಣನನ್ನು ಪೀಡಿಸತೊಡಗಿದರು. ಮಹಾವಿಷ್ಣುವು ಉಜ್ವಲವಾದ ಶ್ಯಾಮಲ ವರ್ಣದಿಂದ ಸುಶೋಭಿಸುತ್ತಿದ್ದನು. ಅವನ ಸುತ್ತಲೂ ನಿಂತು ಅಸ್ತ್ರಶಸ್ತ್ರಗಳನ್ನು ಸುರಿಯುತ್ತಿದ್ದ ರಾಕ್ಷಸ ಶ್ರೇಷ್ಠರು ಶ್ಯಾಮಲ ವರ್ಣದವರಾಗಿಯೇ ಇದ್ದರು. ಇದನ್ನು ನೋಡಿದರೆ ಅಂಜನ ಪರ್ವತದ ಸುತ್ತಲೂ ನಿಂತು ನೀಲ ಮೇಘಗಳೇನಾದರೂ ಮಳೆಗರೆಯುತ್ತಿವೆಯೋ ಎಂಬಂತೆ ಕಾಣುತ್ತಿದ್ದಿತು. ಮಿಡತೆಗಳು ಪೈರಿರುವ ಗದ್ದೆಯನ್ನು ಮುತ್ತುವಂತೆ, ಪತಂಗದ ಹುಳುಗಳು ಬೆಂಕಿಯನ್ನು ಮುತ್ತುವಂತೆ, ಜೇನುತುಪ್ಪದ ಗಡಿಗೆಯನ್ನು ಕಾಡು ನೊಣಗಳು ಮುತ್ತಿಕೊಳ್ಳುವಂತೆ, ಮೊಸಳೆಗಳು ಸಮುದ್ರವನ್ನು ಪ್ರವೇಶಿಸುವಂತೆ ರಾಕ್ಷಸರು ಪ್ರಯೋಗಿಸುತ್ತಿದ್ದ ವಜ್ರಾಯುಧಕ್ಕೆ ಸಮಾನವಾದ ವಾಯುವೇಗ ಮನೋವೇಗಗಳಿಂದ ಕೂಡಿದ ಬಾಣಗಳು ಪ್ರಳಯ ಕಾಲದಲ್ಲಿ ಸಮಸ್ತ ಲೋಕಗಳು ಹರಿಯಲ್ಲಿ ಪ್ರವೇಶಿಸಿ ಲೀನವಾಗಿ ಹೋಗುವಂತೆ ನಾರಾಯಣನಲ್ಲಿ ಪ್ರವೇಶಿಸಿ ಲೀನವಾಗಿ ಹೋದವು. ರಥದಲ್ಲಿ ಕುಳಿತಿದ್ದ ಯೋಧರು ತಮ್ಮ ತಮ್ಮ ರಥಗಳೊಡನೆ, ಆನೆಯ ಮೇಲೆ ಕುಳಿತಿದ್ದ ಯೋಧರು ತಮ್ಮ ತಮ್ಮ ಆನೆಗಳೊಡನೆ, ಕುದುರೆ ಸವಾರರು ತಮ್ಮ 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 ಕುದುರೆಗಳೊಡನೆ ಯುದ್ಧದ ಸಲುವಾಗಿ ಆಕಾಶದಲ್ಲಿ ನಿಂತಿದ್ದರು. ಅಂತೆಯೇ ಪದಾತಿ ಸೈನಿಕರು ನಿಂತಿದ್ದರು. ಪರ್ವತೋಪಮರಾದ ರಾಕ್ಷಸ ಶ್ರೇಷ್ಠರು ಬಾಣಗಳಿಂದಲೂ ಶಕ್ತಿಯಾಯುಧಗಳಿಂದಲೂ ವೃಷ್ಟಿ ತೋಮರಗಳಿಂದಲೂ ಪ್ರಾಣಾಯಾಮಗಳು ಸಾಧಕನಾದ ಬ್ರಾಹ್ಮಣನನ್ನು ಉಚ್ಛ್ವಾಸ ನಿಶ್ವಾಸ ರಹಿತನನ್ನಾಗಿ ಮಾಡುವಂತೆ ಬ್ರಾಹ್ಮ ನಾರಾಯಣನನ್ನು ಉಚ್ಛ್ವಾಸ ರಹಿತನನ್ನಾಗಿ ಮಾಡಿಬಿಟ್ಟರು. ಮೀನುಗಳಿಂದ ಮಹಾಸಮುದ್ರವು ಬಡಿಯಲ್ಪಡುವಂತೆ ರಾಕ್ಷಸರಿಂದ ಪ್ರಹರಿಸಲ್ಪಟ್ಟ ಎದುರಿಸಲು ಅಸಾಧ್ಯನಾದ ಶ್ರೀಹರಿಯು ಶಾರಂಗ ಧನುಸ್ಸನ್ನು ಬಗ್ಗಿಸಿ ಶಿಂಜಿನಿಯನ್ನು ಬಿಗಿದು ಬಾಣಗಳನ್ನು ಹೂಡಿ ರಾಕ್ಷಸರ ಮೇಲೆ ಸುರಿಸತೊಡಗಿದನು. ಶಿಂಜಿನಿಯನ್ನು ದೀರ್ಘವಾಗಿ ಸೆಳೆದು ಬಿಡಲ್ಪಡುತ್ತಿದ್ದ ವಜ್ರಾಯುಧ ಸದೃಶವಾಗಿದ್ದ ಮನೋವೇಗದಿಂದ ಕೂಡಿದ್ದ ನಿಶ್ಚಿತವಾದ ಬಾಣಗಳಿಂದ ನೂರಾರು ಸಾವಿರಾರು ರಾಕ್ಷಸರ ತಲೆಗಳನ್ನು ಕತ್ತರಿಸಿ ಹಾಕಿದನು. ಬಿರುಗಾಳಿಯು ಸುರಿಯುತ್ತಿರುವ ಮಳೆಯನ್ನು ಮತ್ತು ಮಳೆಗರೆಯುತ್ತಿರುವ ಮೋಡಗಳನ್ನು ಚೆಲ್ಲಾಪಿಲ್ಲಿಯಾಗಿ ಮಾಡಿಬಿಡುವಂತೆ ಪುರುಷೋತ್ತಮನು ಬಾಣಗಳ ವರ್ಷಗಳಿಂದ ರಾಕ್ಷಸರನ್ನು ದಿಕ್ಕಾಪಾಲಾಗಿ ಓಡಿಸಿ ಮಹಾಶಂಖವಾದ ಪಾಂಚಜನ್ಯವನ್ನು ಗಟ್ಟಿಯಾಗಿ ಊದಿದನು.
ಸಂಪೂರ್ಣವಾಗಿ ಉಸಿರು ಬಿಟ್ಟು ಹರಿಯಿಂದ ಊದಲ್ಪಟ್ಟ ಶ್ರೇಷ್ಠ ಶಂಖವಾದ ಸಮುದ್ರದಲ್ಲಿ ಹುಟ್ಟಿದ್ದ ಆ ಪಾಂಚಜನ್ಯವು ಭಯಂಕರವಾದ ಶಬ್ದದಿಂದ ಮೂರು ಲೋಕಗಳಿಗೂ ವ್ಯಥೆಯನ್ನುಂಟು ಮಾಡುವುದೋ ಎಂಬ ರೀತಿಯಲ್ಲಿ ಸರ್ವತ್ರ ಪ್ರತಿಧ್ವನಿಸಿತು. ಅರಣ್ಯದಲ್ಲಿ ಮೃಗಗಳಿಗೆ ಒಡೆಯನಾದ ಸಿಂಹವು ಮದಿಸಿದ ಆನೆಗಳನ್ನು ಗರ್ಜನೆಯಿಂದ ಭಯಪಡಿಸುವಂತೆ ಶಂಖಗಳಿಗೆಲ್ಲ ರಾಜನಾದ ಪಾಂಚಜನ್ಯದ ಧ್ವನಿಯು ರಾಕ್ಷಸರನ್ನು ಭಯಗೊಳಿಸಿತು. ದುರ್ಬಲವಾದ ಕುದುರೆಗಳು ಶಂಖಧ್ವನಿಯನ್ನು ಕೇಳಿದೊಡನೆಯೇ ಶಕ್ತಿಗೊಂದಿ ರಣರಂಗದಲ್ಲಿ ನಿಲ್ಲಲಾರದೆ ಹೋದವು. ಆನೆಗಳು ಮದರಹಿತವಾದವು. ಅತಿರಥ ಮಹಾರಥರು ಶಕ್ತಿಗೊಂದಿ ರಥಗಳಿಂದ ಕೆಳಕ್ಕುರುಳಿದರು. ಮಹಾವಿಷ್ಣುವಿನ ಶಾರಂಗ ಧನುಸ್ಸಿನಿಂದ ಬಿಡಲ್ಪಟ್ಟ ವಜ್ರಾಯುಧದ ಮುಖಕ್ಕೆ ಅನುರೂಪವಾದ ಮುಖಗಳನ್ನು ಹೊಂದಿದ್ದ ಬಾಣಗಳು ಅಲ್ಲಿದ್ದ ಎಲ್ಲ ರಾಕ್ಷಸರನ್ನು ಸೀಳಿ ಹಾಕಿ ರೆಕ್ಕೆಗಳ ಸಮೇತವಾಗಿ ಭೂಮಿಯನ್ನು ಹೊಕ್ಕವು. ಆ ಮಹಾಯುದ್ಧದಲ್ಲಿ ನಾರಾಯಣನ ಕೈಗಳಿಂದ ಹೊರಬಂದ ಬಾಣಗಳಿಂದ ಸತತವಾಗಿ ಭೇದಿಸಲ್ಪಡುತ್ತಿದ್ದ ರಾಕ್ಷಸರು ವಜ್ರಾಯುಧದಿಂದ ಕತ್ತರಿಸಲ್ಪಟ್ಟ ಪರ್ವತಗಳಂತೆ ಭೂಮಿಯಲ್ಲಿ ತೊಪ ತೊಪನೆ ಬೀಳುತ್ತಿದ್ದರು. ವಿಷ್ಣು ಚಕ್ರದಿಂದ ಶತ್ರುಗಳ ಶರೀರದಲ್ಲಿ ಉಂಟಾದ ಗಾಯಗಳು ಪರ್ವತಗಳು ಗೈರಿಕಾದಿ ಧಾತುಗಳಿಂದ ಮಿಶ್ರವಾದ ಚಿನ್ನದ ಬಣ್ಣದ ಜಲಧಾರೆಗಳನ್ನು ಹೊರಸೂಸುವಂತೆ ರಕ್ತಧಾರೆಗಳನ್ನು ಚೆಲ್ಲುತ್ತಿದ್ದವು. ಪಾಂಚಜನ್ಯ ಶಂಖದ ನಿನಾದ, ಶಾರಂಗ ಧನುಸ್ಸಿನ ಠಂಕಾರ ಧ್ವನಿ ಮತ್ತು ವಿಷ್ಣುವಿನ ಗರ್ಜನೆ ಇವುಗಳು ರಾಕ್ಷಸರ ಕೋಲಾಹಲ ಧ್ವನಿಗಳನ್ನು ಅಡಗಿಸುತ್ತಿದ್ದವು. ಭಯಂಕರವಾದ ಆ ಶಬ್ದಗಳ ಮಧ್ಯದಲ್ಲಿ ರಾಕ್ಷಸರ ಕೂಗೆ ಕೇಳಿಬರುತ್ತಿರಲಿಲ್ಲ. ಶ್ರೀಹರಿಯು ನಿಶಿತವಾದ ಬಾಣಗಳಿಂದ ಶ್ರೀಹರಿಯ ನಿಶಿತವಾದ ಬಾಣಗಳಿಂದ ರಾಕ್ಷಸರ ತೂರಾಡುತ್ತಿದ್ದ ತಲೆಗಳನ್ನು, ಅವರಿಂದ ಬಿಡಲ್ಪಡುತ್ತಿದ್ದ ಬಾಣಗಳನ್ನು, ಅವರು ಹಿಡಿದಿದ್ದ ಧನುಸ್ಸುಗಳನ್ನು, ರಥ ಪತಾಕೆಗಳನ್ನು, ಕತ್ತಿಗಳನ್ನು ಕತ್ತರಿಸಿ ಹಾಕುತ್ತಿದ್ದನು. ಸೂರ್ಯನಿಂದ ಪ್ರಖರವಾದ ಕಿರಣಗಳು ಹೊರಬರುವಂತೆ, ಸಮುದ್ರದಿಂದ ಜಲರಾಶಿಗಳು ಅಲೆಯ ರೂಪದಲ್ಲಿ ಸಾಲು ಸಾಲಾಗಿ ಹೊರಬರುವಂತೆ, ಪರ್ವತದಿಂದ ಹಾವುಗಳು ಹೊರಬರುವಂತೆ, ಆಕಾಶದಲ್ಲಿ ಜಲಧಾರೆಗಳು ಬೀಳುವಂತೆ ನಾರಾಯಣನಿಂದ ಪ್ರೇರಿತವಾಗಿ ಶಾರಂಗ ಧನುಸ್ಸಿನಿಂದ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಪುಂಖಾನುಪುಂಖವಾಗಿ ಬಾಣಗಳು ಹೊರಬರುತ್ತಿದ್ದವು. ಶರಭಕ್ಕೆ ಸಿಂಹಗಳು ಹೆದರುವಂತೆ, ಸಿಂಹಕ್ಕೆ ಆನೆಗಳು ಹೆದರುವಂತೆ, ಆನೆಗಳು ಆನೆಗೆ ಹುಲಿಗಳು ಹೆದರುವಂತೆ, ಹುಲಿಗೆ ಚಿರತೆಗಳು ಹೆದರುವಂತೆ, ಚಿರತೆಗಳಿಗೆ ನಾಯಿಗಳು ಹೆದರುವಂತೆ, ನಾಯಿಗಳಿಗೆ ಬೆಕ್ಕುಗಳು ಹೆದರುವಂತೆ, ಬೆಕ್ಕುಗಳಿಗೆ ಸರ್ಪಗಳು ಹೆದರುವಂತೆ, ಸರ್ಪಗಳಿಗೆ ಇಲಿಗಳು ಹೆದರುವಂತೆ ಪ್ರಭಾವಶಾಲಿಯಾದ ವಿಷ್ಣುವಿನ ಪ್ರಹಾರಕ್ಕೆ ಸಮಸ್ತ ರಾಕ್ಷಸರು ಹೆದರಿ ಪಲಾಯನ ಮಾಡಿದರು. ಹಾಗೆ ಓಡಿ ಹೋಗುವಾಗ ಅನೇಕ ರಾಕ್ಷಸರು ಕೆಳಕ್ಕೆ ಬಿದ್ದು ಪ್ರಾಣಗಳನ್ನು ತೊರೆದರು. ಹೀಗೆ ಮಧುಸೂದನನು ಸಾವಿರಾರು ರಾಕ್ಷಸರನ್ನು ಸಂಹರಿಸಿ ವಿಜಯ ಸೂಚಕವಾಗಿ ತನ್ನ ಪಾಂಚಜನ್ಯವೆಂಬ ಶಂಖವನ್ನು ಮೇಘರಾಜನಾದ ಇಂದ್ರನು ನ ಮೇಘಗಳನ್ನು ನೀರಿನಿಂದ ತುಂಬುವಂತೆ ತನ್ನ ಉಸಿರಿನಿಂದ ತುಂಬಿದನು. ನಾರಾಯಣಾಸ್ತ್ರಗಳಿಂದ ಪೀಡಿಸಲ್ಪಡುತ್ತಿದ್ದ ಶಂಖನಾದದಿಂದ ಭಯಗೊಂಡಿದ್ದ ರಾಕ್ಷಸರ ಆ ಅಪಾರ ಸೈನ್ಯವು ಲಂಕಾ ಪಟ್ಟಣದ ಕಡೆಗೆ ಓಡಿಹೋಯಿತು. ನಾರಾಯಣನ ಬಾಣಗಳ ಪ್ರಹಾರದಿಂದ ರಾಕ್ಷಸರ ಸೈನ್ಯವು ಭಗ್ನವಾಗಲಾಗಿ ಸುಮಾಲಿಯು ಬಾಣಗಳ ವರ್ಷದಿಂದ ಹರಿಯನ್ನು ತಡೆದನು.
ಹಿಮದ ರಾಶಿಯು ಸೂರ್ಯನನ್ನು ಮುಚ್ಚಿಬಿಡುವಂತೆ ಬಾಣಗಳ ಸಮೂಹದಿಂದ ಸುಮಾಲಿಯು ನಾರಾಯಣನನ್ನು ಮುಚ್ಚಿಬಿಟ್ಟನು. ಅದನ್ನು ನೋಡಿ ಸತ್ವ ಸಂಪನ್ನರಾದ ರಾಕ್ಷಸರು ಧೈರ್ಯಗೊಂಡರು. ಬಲದರ್ಪಿತನಾಗಿದ್ದ ಆ ರಾಕ್ಷಸನು ಗಟ್ಟಿಯಾಗಿ ಘರ್ಜನೆ ಮಾಡುತ್ತಾ ರಾಕ್ಷಸರಿಗೆ ಪುನಃ ಜೀವವನ್ನು ತುಂಬುವನೋ ಎಂಬಂತೆ ಪರಮ ಕ್ರುದ್ಧನಾಗಿ ವಿಷ್ಣುವನ್ನು ಆಕ್ರಮಿಸಿದನು. ಆನೆಯು ಸೊಂಡಿಲನ್ನೆತ್ತಿಕೊಂಡು ಚೀತ್ಕಾರ ಮಾಡುವಂತೆ ಸುಮಾಲಿಯು ಜೋತು ಬಿದ್ದ ಆಭರಣಗಳಿಂದ ಶೋಭಿಸುತ್ತಿದ್ದ ತೋಳನ್ನು ಮೇಲಕ್ಕೆತ್ತಿಕೊಂಡು ಅತ್ಯಂತ ಹರ್ಷದಿಂದ ಮಿಂಚಿನಿಂದ ಯುಕ್ತವಾದ ಮೇಘದಂತೆ ಗಟ್ಟಿಯಾಗಿ ಗರ್ಜಿಸಿದನು. ಆ ಸಮಯದಲ್ಲಿ ನಾರಾಯಣನು ಗರ್ಜಿಸುತ್ತಿದ್ದ ಕರ್ಣಕುಂಡಲಗಳಿಂದ ಸುಭೂಷಿತವಾಗಿದ್ದ ಸುಮಾಲಿಯ ಸಾರಥಿಯ ತಲೆಯನ್ನು ಬಾಣಗಳ ಬಾಣಗಳಿಂದ ಕತ್ತರಿಸಿದನು. ಮರುಕ್ಷಣದಲ್ಲಿಯೇ ರಾಕ್ಷಸನ ರಥದ ಕುದುರೆಗಳು ಭ್ರಾಂತಿಗೊಂಡವು. ಕಡಿವಾಣವನ್ನು ಹಿಡಿಯುವವರಿಲ್ಲದೆ ಕುದುರೆಗಳು ಭ್ರಾಂತಿಯಿಂದ ತತ್ತರಿಸುತ್ತಿದ್ದಾಗ ರಥದಲ್ಲಿ ಕುಳಿತಿದ್ದ ಸುಮಾಲಿಯು ತತ್ತರಿಸುತ್ತಿದ್ದನು. ಇಂದ್ರಿಯಾಶ್ಚೈ ಪರಿಭ್ರಾಂತ್ಯೈರ್ಧೃತಿಹೀನೋ ಯಥಾ ನರಃ. ಯಾವ ರೀತಿಯಲ್ಲಿ ಜಿತೇಂದ್ರಿಯನಲ್ಲದ ಮನುಷ್ಯನು ಇಂದ್ರಿಯಗಳೆಂಬ ಕುದುರೆಗಳ ಎಳೆದಾಟಕ್ಕೆ ಸಿಕ್ಕಿ ಅವುಗಳು ಸೆಳೆದುಕೊಂಡು ಹೋಗುವ ಕಡೆಗೆ ತಾನು ಹೋಗುತ್ತಿರುವನೋ, ಅದೇ ರೀತಿಯಲ್ಲಿ ಕಡಿವಾಣಗಳಿಲ್ಲದ ಕುದುರೆಗಳು ಹೋದ ಕಡೆಗೆ ಸುಮಾಲಿಯು ಹೋಗುತ್ತಿದ್ದನು. ಹೀಗೆ ಸುಮಾಲಿಯ ರಥದ ಕುದುರೆಗಳು ರಥವನ್ನು ಸಿಕ್ಕಿದ ಕಡೆಗೆ ಸೆಳೆದುಕೊಂಡು ಹೋಗುತ್ತಿರುವಾಗ ರಾಕ್ಷಸರ ಮೇಲೆ ಸತತವಾಗಿ ಆಕ್ರಮಣ ನಡೆಸುತ್ತಿದ್ದ ನಾರಾಯಣನ ರಥದ ಬಳಿಗೆ ಮಾಲಿ ಎಂಬ ರಾಕ್ಷಸನು ಧನುರ್ಬಾಣಗಳನ್ನು ಹಿಡಿದು ಧಾವಿಸಿದನು. ಮಾಲಿಯ ಧನುಸ್ಸಿನಿಂದ ಹೊರಬಂದ ಸುವರ್ಣಭೂಷಿತವಾದ ಬಾಣಗಳು ಕ್ರೌಂಚ ಪರ್ವತದ ಬಿಲವನ್ನು ಪಕ್ಷಿಗಳು ಪ್ರವೇಶಿಸುವಂತೆ ಮಹಾವಿಷ್ಣುವಿನ ಶರೀರದ ಒಳಹೊಕ್ಕವು. ಮಾಲೆಯಿಂದ ಬಿಡಲ್ಪಡುತ್ತಿದ್ದ ಸಾವಿರಾರು ಬಾಣಗಳಿಂದ ಶ್ರೀಹರಿಯು ಪೀಡಿಸಲ್ಪಡುತ್ತಿದ್ದರು. ಜಿತೇಂದ್ರಿಯನಾದವನು ಮಾನಸಿಕ ವ್ಯಾಧಿಗಳಿಗೆ ಕ್ಷೋಭೆಗೊಳ್ಳದಂತೆ ಸ್ವಲ್ಪವಾದರೂ ಕ್ಷುಭಿತನಾಗಲಿಲ್ಲ. ಅನಂತರ ಖಡ್ಗ ಗದಾಧರನಾದ ಪ್ರಾಣಿಗಳ ಧಾರಕನೋ ಮತ್ತು ನಿಯಾಮಕನೋ ಆದ ನಾರಾಯಣನು ಮಾಲಿಯ ಧನುಷ್ಠಂಕಾರವನ್ನು ಕೇಳಿ ಅವನ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸಿದನು. ವಜ್ರಾಯುಧದಂತೆ ಮತ್ತು ಮಿಂಚಿನಂತೆ ಅನುಪಮವಾದ ಕಾಂತಿಯಿಂದ ಕೂಡಿದ್ದ ನಾರಾಯಣನು ಬಿಟ್ಟ ಬಾಣಗಳು ಮಾಲಿಯ ದೇಹದ ಒಳಹೊಕ್ಕು ಸರ್ಪಗಳು ಹಿಂದೆ ಗರುಡನು ತಂದ ಅಮೃತದ ರಸವನ್ನು ಕುಡಿಯು ಕುಡಿದಂತೆ ಮಾಲಿಯ ರಕ್ತವನ್ನು ಪಾನ ಮಾಡುತ್ತಿದ್ದವು. ಅನಂತರ ಶಂಖ ಚಕ್ರ ಗದಾಧರನಾದ ಶ್ರೀಹರಿಯು ಮಾಲಿಯ ಕಿರೀಟವನ್ನು ಕೆಳಗುರುಳಿಸಿ ಧ್ವಜ ಮತ್ತು ಧನುಸ್ಸುಗಳನ್ನು ಕತ್ತರಿಸಿ ಕುದುರೆಗಳನ್ನು ಸಂಹರಿಸಿ ಮಾಲಿಯು ಯುದ್ಧದಿಂದ ಹಿಂದಿರುಗುವಂತೆ ಮಾಡಿದನು. ಆದರೆ ರಥದಿಂದ ರಹಿತನಾಗಿದ್ದ ರಾಕ್ಷಸೋತ್ತಮನಾದ ಮಾಲಿಯು ಯುದ್ಧದಿಂದ ಹಿಮ್ಮೆಟ್ಟಲಿಲ್ಲ. ಗದೆಯನ್ನು ಹಿಡಿದು ಸಿಂಹವು ಪರ್ವತದ ತುದಿಯಿಂದ ಆರ್ಭಟಿಸಿಕೊಂಡು ಬರುವಂತೆ ಆರ್ಭಟಿಸುತ್ತಾ ಹರಿಯನ್ನು ಆಕ್ರಮಿಸಿದನು. ಹಿಂದೊಮ್ಮೆ ಯಮನು ಶಿವನನ್ನು ಗದೆಯಿಂದ ಪ್ರಹರಿಸಿದ್ದಂತೆ, ಇಂದ್ರನು ವಜ್ರಾಯುಧದಿಂದ ಪರ್ವತದ ರೆಕ್ಕೆಗಳನ್ನು ಕತ್ತರಿಸಿದ್ದಂತೆ ಮಾಲಿಯು ಗದೆಯಿಂದ ವಿಷ್ಣುವನ್ನು ಹೊತ್ತಿದ್ದ ಗರುಡನ ತಲೆಯ ಮೇಲೆ ಪ್ರಹರಿಸಿದನು. ಮಾಲಿಯ ಗದೆಯಿಂದ ಪ್ರಹರಿಸಲ್ಪಟ್ಟ ಗರುಡನು ವೇದನೆಯಿಂದ ಸಂಕಟಪಡುತ್ತಾ ಬಹಳ ಬೇಗ ತನ್ನ ಮೇಲೆ ಕುಳಿತಿದ್ದ ಪ ನಾರಾಯಣನನ್ನು ಪರಾನ್ಮುಖನನ್ನಾಗಿ ಮಾಡಿ ಯುದ್ಧಭೂಮಿಯಿಂದ ಹಿಂದಿರುಗಿಸಿದನು.
ದೇವದೇವರಾದ ನಾರಾಯಣನು ಹಿಂದಿರುಗಿದ ಕಾರಣ ಮಾಲೆಯಿಂದ ಪರಾನ್ಮುಖನಾದಂತಾಗಲು ಆನಂದಭರಿತರಾಗಿ ಗರ್ಜಿಸುತ್ತಿದ್ದ ರಾಕ್ಷಸರ ನಿನಾದವು ಎಲ್ಲ ಕಡೆಗಳಲ್ಲಿಯೂ ಪ್ರತಿಧ್ವನಿಸಿತು. ಗರ್ಜನೆ ಮಾಡುತ್ತಿದ್ದ ರಾಕ್ಷಸರ ಸಿಂಹನಾದಗಳನ್ನು ಕೇಳಿ ಇಂದ್ರನ ತಮ್ಮನಾದ ವಿಷ್ಣುವು ಅತ್ಯಂತ ಕ್ರುದ್ಧನಾಗಿ ಮಾಲೆಯನ್ನು ಸಂಹರಿಸುವ ಆಶಯದಿಂದ ಗರುಡನ ಮೇಲೆ ಹಿಂದು ಮುಂದಾಗಿ ಕುಳಿತು ರಾಕ್ಷಸರಿಗೆ ಅಭಿಮುಖವಾಗಿ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿದನು. ಸೂರ್ಯಮಂಡಲ ಸದೃಶವಾಗಿದ್ದ ತನ್ನ ಕಾಂತಿಯಿಂದ ನಭೋಮಂಡಲವನ್ನೇ ಬೆಳಗುತ್ತಿದ್ದ ಕಾಲಚಕ್ರದಂತೆಯೇ ಇದ್ದ ಆ ವಿಷ್ಣು ಚಕ್ರವು ಕ್ಷಣ ಮಾತ್ರದಲ್ಲಿ ಮಾಲಿಯ ಶಿರಸ್ಸನ್ನು ಕೆಳಕ್ಕೆ ಕೆಡವಿತು. ಚಕ್ರದಿಂದ ಕತ್ತರಿಸಲ್ಪಟ್ಟು ಭಯಂಕರವಾಗಿ ಕಾಣುತ್ತಿದ್ದ ಆ ರಾಕ್ಷಸೇಂದ್ರನ ಶಿರಸ್ಸು ರಕ್ತವನ್ನು ಸುರಿಸುತ್ತಾ ಹಿಂದೆ ರಾಹುವಿನ ತಲೆಯು ಕೆಳಗುರುಳಿದಂತೆ ನೆಲದ ಮೇಲೆ ಬಿದ್ದಿತು. ಮಾಲಿಯ ಶಿರಸ್ಸು ಕೆಳಕ್ಕೆ ಬಿದ್ದುಡನೆಯೇ ದೇವತೆಗಳು ಆನಂದಭರಿತರಾದರು. ಸಾಧು ದೇವ ಸಾಧು ಎಂದು ಹೇಳುತ್ತಾ ತಮ್ಮ ಪ್ರಾಣಶಕ್ತಿಯೆಲ್ಲವನ್ನು ಕೇಂದ್ರೀಕರಿಸಿ ಗಟ್ಟಿಯಾಗಿ ಸಿಂಹನಾದಗಳನ್ನು ಮಾಡಿದರು. ಮಾಲೆಯು ಮೃತನಾದುದನ್ನು ಕಂಡು ಸುಮಾಲಿ ಮಾಲ್ಯವಂತರಿಬ್ಬರು ಶೋಕತಪ್ತರಾದ ತಮ್ಮ ಸೈನಿಕರೊಡನೆ ಲಂಕೆಗೆ ತೆರಳಿದರು. ಆ ವೇಳೆಗೆ ಗರುಡನು ಸುಧಾರಿಸಿಕೊಂಡಿದ್ದನು. ಹಿಂದಿದ್ದ ಸ್ಥಳಕ್ಕೆ ಮತ್ತೆ ಬಂದು ಅತ್ಯಂತ ಕುಪಿತನಾಗಿ ರೆಕ್ಕೆಗಳ ಬಿರುಸಾದ ಗಾಳಿಯಿಂದಲೇ ಅನೇಕ ರಾಕ್ಷಸರನ್ನು ಓಡಿಸಿಬಿಟ್ಟನು. ಯುದ್ಧ ಭೂಮಿಯಲ್ಲಿ ಹಲವಾರು ರಾಕ್ಷಸರ ಕಮಲ ಸದೃಶವಾದ ಮುಖಗಳು ಚಕ್ರದಿಂದ ಕತ್ತರಿಸಲ್ಪಟ್ಟು ನೆಲದ ಮೇಲೆ ಬಿದ್ದಿದ್ದವು. ಗದೆಯ ಪ್ರಹಾರಗಳಿಂದಾಗಿ ಅನೇಕ ರಾಕ್ಷಸರ ವಕ್ಷಸ್ಥಳಗಳು ಒಡೆದು ಹೋಗಿದ್ದವು. ಹಲಾಯುಧದಿಂದ ಹಲವಾರು ರಾಕ್ಷಸರ ತಲೆಗಳು ಕತ್ತರಿಸಲ್ಪಟ್ಟಿದ್ದವು. ಮುಸಲಾಯುಧ ಪ್ರಹಾರದಿಂದ ಅನೇಕ ರಾಕ್ಷಸರ ತಲೆಗಳು ಛಿನ್ನ ಭಿನ್ನವಾಗಿದ್ದವು. ಕೆಲವು ರಾಕ್ಷಸರು ಕತ್ತಿಯಿಂದ ಕತ್ತರಿಸಲ್ಪಟ್ಟು ಛಿನ್ನ ಭಿನ್ನರಾಗಿದ್ದರು. ಮತ್ತೆ ಕೆಲವರು ಬಾಣಗಳ ಪ್ರಹಾರದಿಂದ ಪೀಡಿತರಾಗಿ ಆಕಾಶದಿಂದ ಸಮುದ್ರದಲ್ಲಿ ತೋಪ ತೋಪನೆ ಬೀಳುತ್ತಿದ್ದರು. ಮಹಾವಿಷ್ಣುವು ಧನುಸ್ಸಿನಿಂದ ಚ್ಯುತವಾದ ಶ್ರೇಷ್ಠ ಶ್ರೇಷ್ಠವಾದ ಬಾಣಗಳಿಂದ ತಲೆಗೆದರಿಕೊಂಡಿದ್ದ ರಾಕ್ಷಸರನ್ನು ಸಂಹರಿಸಿದ್ದು ಸಂಹರಿಸುತ್ತಿದ್ದನು. ಪೀತಾಂಬರಧರನಾದ ಶ್ಯಾಮಲ ವರ್ಣದವನಾದ ಶ್ರೀಹರಿಯು ಆ ಸಮಯದಲ್ಲಿ ಮಿಂಚಿನಿಂದ ಕೂಡಿದ ಮಹಾಮೇಘದಂತೆಯೇ ಪ್ರಕಾಶಿಸುತ್ತಿದ್ದನು. ರಾಕ್ಷಸರ ರಥಗಳಲ್ಲಿರುತ್ತಿದ್ದ ಛತ್ರಗಳು ವಿಷ್ಣುವಿನ ಬಾಣಗಳಿಂದ ಕತ್ತರಿಸಲ್ಪಟ್ಟು ಕೆಳಕ್ಕೆ ಬೀಳುತ್ತಿದ್ದವು. ಅಸ್ತ್ರಶಸ್ತ್ರಗಳೆಲ್ಲವೂ ರಾಕ್ಷಸರ ಕೈಗಳಿಂದ ಜಾರಿ ಬೀಳುತ್ತಿದ್ದವು. ಬಾಣಗಳ ಪ್ರಹಾರಗಳಿಂದಾಗಿ ಅವರ ಸೌಮ್ಯವಾದ ವೇಷವು ಬದಲಾಯಿತು. ಅಸ್ತ್ರಶಸ್ತ್ರಗಳ ಪ್ರಹಾರಗಳಿಂದ ಅವರ ಶರೀರದಲ್ಲಿದ್ದ ನರಗಳು ಹೊರಬಂದಿದ್ದವು. ಭಯದಿಂದಾಗಿ ರಾಕ್ಷಸರ ಕಣ್ಣುಗಳು ಚಂಚಲವಾಗಿದ್ದವು. ಈ ರೀತಿಯಲ್ಲಿದ್ದ ರಾಕ್ಷಸರ ಸೈನ್ಯವು ಉನ್ಮತ್ತವಾಗಿರುವಂತೆ ಕಾಣುತ್ತಿದ್ದಿತು. ಸಿಂಹಗಳಿಂದ ಪೀಡಿಸಲ್ಪಟ್ಟ ಆನೆಗಳ ಚೀತ್ಕಾರವು ಮತ್ತು ವೇಗವು ಏಕಕಾಲದಲ್ಲಿ ಹೇಗೆ ಸಂಭವಿಸುತ್ತದೆಯೋ ಹಾಗೆಯೇ ಪುರಾಣ ಸಿಂಹನಾದ ಶ್ರೀಹರಿಯಿಂದ ವಿಮರ್ಧಿತರಾದ ರಾಕ್ಷಸರ ಚೀತ್ಕಾರ ಮತ್ತು ವೇಗಗಳು ಏಕಕಾಲದಲ್ಲಿ ಪ್ರಕಟವಾದವು.
ಶ್ರೀಹರಿಯಿಂದ ಬಿಡಲ್ಪಡುತ್ತಿದ್ದ ಬಾಣಗಳ ಸಮೂಹಗಳಿಂದ ತಡೆಯಲ್ಪಡುತ್ತಿದ್ದ ರಾಕ್ಷಸ ಯೋಧರು ತಮ್ಮಲ್ಲಿದ್ದ ಅಸ್ತ್ರಗಳ ಶಸ್ತ್ರಾಸ್ತ್ರಗಳನ್ನು ಪರಿತ್ಯಜಿಸಿ ಓಡಿ ಹೋಗುತ್ತಿದ್ದರು. ಹಾಗೆ ಓಡಿ ಹೋಗುತ್ತಿ ಓಡುತ್ತಿದ್ದ ಕಾಲ ಮೇಘರೂಪಿಗಳಾದ ರಾಕ್ಷಸರು ವಾಯುವಿನಿಂದ ಪ್ರಚೋದಿತವಾದ ಕಾರ್ಮುಗಿಲುಗಳು ಓಡಿ ಹೋಗುವಂತೆಯೇ ಓಡಿ ಹೋಗುತ್ತಿದ್ದರು. ಚಕ್ರ ಪ್ರಹಾರದಿಂದ ಕತ್ತರಿಸಲ್ಪಟ್ಟ ತಲೆಗಳಿಂದಲೂ, ಗದಾ ಪ್ರಹಾರಗಳಿಂದ ಚಿನ್ನ ಭಿನ್ನವಾದ ಅವಯವಗಳಿಂದಲೂ, ಕತ್ತಿಯ ಪ್ರಹಾರದಿಂದ ಎರಡಾಗಿ ಕತ್ತರಿಸಲ್ಪಟ್ಟ ಅಂಗಾಂಗಗಳಿಂದಲೂ ಕೂಡಿದ್ದ ರಾಕ್ಷಸ ಶ್ರೇಷ್ಠರು ಪರ್ವತಗಳಂತೆಯೇ ರಣರಂಗದಲ್ಲಿ ಬೀಳುತ್ತಿದ್ದರು. ತೂಗಾಡುತ್ತಿದ್ದ ಮುಕ್ತಾಹಾರಗಳಿಂದಲೂ ಕುಂಡಲಗಳಿಂದಲೂ ಸುಶೋಭಿತರಾಗಿದ್ದ ರಾಕ್ಷಸರ ನೀಲ ಮೇಘ ಸದೃಶವಾದ ಮೃತದೇಹಗಳಿಂದ ಆ ರಣಭೂಮಿಯು ಮುಚ್ಚಿ ಹೋಗಿದ್ದಿತು. ನೆಲದಲ್ಲಿ ಬಿದ್ದಿದ್ದ ಆ ರಾಕ್ಷಸರು ನೀಲ ಪರ್ವತದಂತೆಯೇ ಕಾಣುತ್ತಿದ್ದರು. ಸ್ವಲ್ಪವೂ ಅವಕಾಶವೇ ಇಲ್ಲದ ರೀತಿಯಲ್ಲಿ ಆ ರಣರಂಗವು ರಾಕ್ಷಸರ ಹೆಣಗಳಿಂದ ತುಂಬಿ ಹೋಗಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಏಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.